ಹ್ಞೂನಣ್ಣ, ಆದ್ರೂ ನೀವು ಏನೇ
ಸರ್ಕಾರಿ ವಾಹನಗಳ ದುರುಪಯೋಗದಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ. ಸರ್ಕಾರಿ ಅಧಿಕಾರಿಗಳ ವಾಹನ ದುರ್ಬಳಕೆಗೆ ಒಂದಲ್ಲ ಒಂದು ರೀತಿ ಸುದ್ದಿಯಾಗುತ್ತಲೇ ಇವೆ. ಇಂತಹದ್ದೇ ಒಂದು ಚಳ್ಳಕೆರೆಯಲ್ಲಿ ಬೆಳಕಿಗೆ ಬಂದಿದೆ. ಹೌದು, ಇದು ಮೊಳಕಾಲ್ಮೂರು ಕೃಷಿ ಇಲಾಖೆ ವಾಹನದಲ್ಲಿ ರೇಷ್ಮೆ ಸೀರೆಗಳನ್ನ ಮೊಳಕಾಲ್ಮೂರಿನಿಂದ ಚಳ್ಳಕೆರೆಗೆ ಸಾಗಾಟ ಮಾಡಿದ್ದು, ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಈ ಘಟನೆ ನಡೆದಿದ್ದು, ಮೊಳಕಾಲ್ಮೂರು ಕೃಷಿ ಎಡಿ ಪ್ರಕಾಶ್ ಇವರು ಸರ್ಕಾರಿ ವಾಹನಗಳಲ್ಲಿ ಸುಮಾರು 20 ಬ್ಯಾಗ್ಗಳಲ್ಲಿ ರೇಷ್ಮೆ ಸೀರೆಗಳನ್ನು ತುಂಬಿಕೊಂಡು ಪ್ರವಾಸಿ ಮಂದಿರಕ್ಕೆ ತಂದಿದ್ದು, ಸರ್ಕಾರಿ ವಾಹನದಲ್ಲಿ ಸೀರೆಗಳನ್ನು ಸಾಗಾಟ ಮಾಡಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೃಷಿ ಇಲಾಖೆ ಅಧಿಕಾರಿ ಯಾರಿಗೆ ಉಡುಗೊರೆ ನೀಡಲು ಅಥವಾ ಮಾರಾಟ ಮಾಡಲು ರೇಷ್ಮೆ ಸೀರೆಗಳನ್ನು ತಂದಿದ್ರು ಎಂಬುದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ರಿ, ನಾವು ಹೇಳ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ರಿ.